ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಪೂರ್ತಿ ಕೇಳಿ. ಏನಪ್ಪ ವಿಚಾರ ಅಂದರೆ, ಈ ಏನಿವತ್ತು KSRTC ಮತ್ತು BMTC ಬಸ್ಸುಗಳಿಗೆ ಕಾಂಟ್ರಾಕ್ಟ್ ಕಡೆಯಿಂದ ಚಾಲಕರನ್ನು ತಗೊಳ್ತಾ ಇದ್ದಾರೆ, ಪ್ರೈವೇಟ್ ಕಂಪ್ನಿಯಿಂದ, ಖಾಸಗಿ ಕಂಪ್ನಿಯಿಂದ. ದಯವಿಟ್ಟು ನೀವು ಸೇರ್ಕೊಳ್ಳೋರು ದಯವಿಟ್ಟು ಒಂದು 4 ನಿಮಿಷ ಕೇಳಿ, ಅಲ್ಲಿ ಏನೇನು ಅನಾಹುತ ಇದೆ, ಯಾವ ರೀತಿ ನಿಮಗೆ ಮೋಸ ಮಾಡ್ತಾರೆ. ದಯವಿಟ್ಟು ಇದ್ರ ಮೇಲೆ ನಿಮ್ಮಿಷ್ಟ, ಹೋಗೋದು ಬಿಡೋದು. ನೀವು ಹೋಗಲೇಬೇಕು ಅಂತಲೂ ಹೇಳಲ್ಲ ನಾನು, ಹೋಗಬೇಡಿ ಅಂತಲೂ ಹೇಳಲ್ಲ. ಆದರೆ ನೀವೇನಿವತ್ತು ಹೋಗ್ತಾ ಇದ್ದೀರಿ, ಎಲ್ಲರಿಗೂ ಆಸೆ ಇರುತ್ತೆ, ನನಗೆ ಗೌರ್ಮೆಂಟ್ ಕೆಲಸ ಬೇಕು, ನನಗೆ ಗೌರ್ಮೆಂಟ್ ಕೆಲಸ ಬೇಕು, ನನಗೆ ಹೋಗಲೇಬೇಕು ಅಂತಂದೇಳಿ. ಮತ್ತು ಜೀವನ ಮಾಡಬೇಕಾಗುತ್ತೆ. ಇವತ್ತು ಜೀವನ ಮಾಡೋ ಪರಿಸ್ಥಿತಿ ಭಾಳ ತುಂಬ ಕಷ್ಟ ಇದೆ. ಅದರಿಂದ ದಯವಿಟ್ಟು ನೀವು ಪೂರ್ತಿ ಕೇಳಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ. ಈ ಕೆಲಸಕ್ಕೆ ಸೇರ್ಕೊಳ್ಳೋದಕ್ಕಿಂತ ಮುಂಚೆ ಯೋಚನೆ ಮಾಡಿ, ನಾವು ಹೋಗ್ಬೇಕಾ ಬಿಡಬೇಕಾ ಅಂತಂದೇಳಿ. ಪ್ರತಿಯೊಂದು ವಿಚಾರನೂ ಅದು ಹೋದರೆ ನಿಮ್ಗೆ ಏನಾಗುತ್ತೆ, ನಿಮ್ಮ ಆಸೆಗಳು ನೆರವೇರುತ್ತಾ? ಖಂಡಿತ ನೆರವೇರಲ್ಲ. ಯಾಕಪ್ಪ ಅಂದರೆ ಅದು ಪ್ರೈವೇಟ್ ಇಷ್ಟು ವರ್ಷ, ಇವತ್ತು ಸುಮಾರು 20-30 ವರ್ಷದಿಂದ ಕೆಲಸ ಮಾಡ್ಕೊಂಬಂದಿದ್ದಾರೆ. ಅವ್ರಿಗೆ ಇವತ್ತು ನೇರವಾಗಿ ಸಂಬಳ ಕೊಡ್ತಾ ಇಲ್ಲ, ಮತ್ತು ನೇರವಾಗಿ ಈ 38 ತಿಂಗಳು ಅರಿಯರ್ಸ್ ಕೂಡ ಕೊಡ್ತಾ ಇಲ್ಲ, PF ದುಡ್ಡು ಕೂಡ ಮುಂಡ ಮುಚ್ಚಿದ್ದಾರೆ. ಇಷ್ಟೆಲ್ಲ ಇದ್ಕೊಂಡು ನೀವು ಅವರು ಕೊಡುವ ಆಸೆಗಳಿಗೆ ಹೋದರೆ ನಿಮ್ಮ ಕಥೆನೂ ಅಷ್ಟೇ ಆಗುತ್ತೆ. ನೋಡಿ, KSRTC ಮತ್ತು BMTC ನಿಜವಾಗ್ಲೂ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಹತ್ರ ದುಡ್ಡಿರೋದನ್ನು ವೇಸ್ಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕಂದ್ರೆ ನಿಮಗೆ ಒಂದು ಕೆಲಸದ ಆಸೆ ತೋರಿಸಿ ನಿಮ್ಮ ಹತ್ರ ಇರೋ ದುಡ್ಡನ್ನು ಕಿತ್ಕೊಂಡು ಅವರು ಆರಾಮಾಗಿ ಮೋಜು ಮಸ್ತಿ ಮಾಡ್ತಾಯಿದ್ದಾರೆ. ನೀವು ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ 20,000 ನೀವು ಕೊಟ್ಟು ಹೋದರೆ, ನಿಜವಾಗ್ಲೂ ನಿಮ್ಮಂಥ ಬಕ್ರಗಳು ಯಾರು ಇಲ್ಲ. ಅದೇ 20,000 ದುಡ್ಡಿದ್ರೆ ನಿಮಗೆ ಒಂದು 3-4 ತಿಂಗಳಾದ್ರೂ ನಿಮ್ಮ ಜೀವನಕ್ಕಾಗುತ್ತೆ, ಮನೆ ಸಂಸಾರಕ್ಕಾಗುತ್ತೆ. ಈ ಕೆಲಸ ನಂಬ್ಕೊಂಡು, ಯಾಕಂದರೆ ನಮ್ಮ ಚಾಲಕರಿಗೆ, ಯಾವುದೇ ಚಾಲಕ ಆಗಿರ್ಬೋದು, ಯಾವುದೂ ಕೂಡ ಇವತ್ತು ಸೇಫ್ಟಿ ಇಲ್ಲ. ನೋಡಿ, 10 ವರ್ಷ 20 ವರ್ಷದಿಂದ ಮಾಡ್ತಾಯಿದ್ದಾರೆ, ಅವ್ರಿಗೆ ಕೂಡ ಯಾವುದು ಇನ್ನೂ ಸರಿಯಾಗಿ ಗ್ಯಾರಂಟಿ ಕೊಡ್ತಾ ಇಲ್ಲ. 38 ತಿಂಗಳು ಅರಿಯರ್ಸ್ ಕೊಡಬೇಕು, ಅದು ಕೊಡ್ತಾ ಇಲ್ಲ. PF ದುಡ್ಡು ಕೂಡ ನುಂಗಿ ನೀರು ಕುಡ್ದಾರೆ, ಅದೂ ಕೂಡ ಬರ್ತಾ ಇಲ್ಲ. ಇಷ್ಟೆಲ್ಲ ಗೊತ್ತಿದ್ದರೂ ಕೂಡ ನೀವೆಲ್ಲ ಒಂದು ಕೆಲಸ ಸಿಗುತ್ತೆ ಅಂತ ಒಂದು ಆಸೆ ಮೇಲೆ ಈ ರೀತಿ ತಿಂಗಳಿಗೆ 20,000 ಕೊಟ್ಟು, ನೀವು 20,000 ಕೊಟ್ಟು ಕೆಲಸಕ್ಕೆ ಸೇರ್ಕೊಳ್ಳೋದು ವೇಸ್ಟು. ದಯವಿಟ್ಟು ಆ ರೀತಿ ಸೇರ್ಕೊಳ್ಳೋಕೆ ಹೋಗಬೇಡಿ. ಯಾಕಂದ್ರೆ ಅದು ಮೋಸ, ಅನ್ಯಾಯ, ದಗಲಬಾಜಿ ಅದು. ಯಾಕೆ ಅದಕ್ಕೆ ಗ್ಯಾರಂಟಿ ಇಲ್ಲ. ನೀವು ಕೂಡ 20,000ಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ. ಯಾಕೆ ಈ ಥರ ಕೊಟ್ಟು ನೀವು ಬಕ್ರ ಆಗ್ತಾಯಿದ್ದೀರಿ? ಅಷ್ಟೊಂದು ದುಡ್ಡಿದೆ ನಿಮಗೆ, ಏನಾರ ಬೇರೆ ಕೆಲಸ ಮಾಡ್ಬೋದಲ್ಲ, ಈ ಕೆಲಸ ಮಾಡಿ ಯಾಕೆ ನೀವು ದುಡ್ಡು ಕಳ್ಕೊತಾ ಇದ್ದೀರಿ ಅಂತಂದೇಳಿ ನೀವು ಅರ್ಥ ಆಗ್ತಾ ಇಲ್ಲ ಜನಗಳಿಗೆ. ನೋಡಿ, ನೀವು ಕೊಡುವ 20,000ಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ. ಅದನ್ನು ನಿಮಗೆ ಯಾವತ್ತೂ ಕೂಡ ವಾಪಸ್ ಕೊಡೋದಿಲ್ಲ.
ಅದು ಒಂದು ಕಾಂಟ್ಯಾಕ್ಟು ಅದು ಏನಾರ ಚೇಂಜ್ ಆದರೆ ತಿರ್ಗಾ ನೀವು ಮತ್ತೆ 20,000 ಕೊಟ್ಟು ಸೇರ್ಕೋಬೇಕು. ಅದೇ ಅವನಿಗೆ ಕಂಟಿನ್ಯೂ ಆದರೆ ಅದು 20,000 ಕೊಡೋಂಗಿಲ್ಲ. ಬೇರೆಯವನೇ ಅವನು ಇನ್ನೊಬ್ಬ ಸರ್ಕಾರಕ್ಕೆ ಜಾಸ್ತಿ ಲಂಚ ಕೊಟ್ಟು ಅವನು ಕಾಂಟ್ಯಾಕ್ಟ್ ತಗೊಂಡ್ರೆ ಅವನದು ಕ್ಯಾನ್ಸಲ್ ಆಗುತ್ತೆ. ಮತ್ತೆ ತಿರ್ಗಾ ನೀವು ಮತ್ತೆ ಕಂಟಿನ್ಯೂ ಮಾಡ್ಬೇಕಪ್ಪ ಅಂದರೆ ಮತ್ತೆ ತಿರ್ಗಾ ನೀವು 20,000 ಕೊಡಬೇಕು. ಆಮೇಲೆ ನೀವು ಏನಾರ ಹುಷಾರಿಲ್ಲ, ತಲೆನೋವು, ಹೊಟ್ಟೆ ನೋವು, ಏನೋ ಮನೆಯಾಗ ಏನೋ ಆಗೈತೆ ಅಂತೇಳಿ ರಜೆ ಹಾಕಂಗಿಲ್ಲ. ಅದಕ್ಕೆ ರಜೆ ಹಾಕಿದರೆ 250 ರೂಪಾಯಿ ದಂಡ, ಮತ್ತು ನಿಮಗೊಂದು 600 650 ರೂಪಾಯಿ ದಿನಗೂಲಿ ಸೇರಿ ಟೋಟಲ್ ಎಷ್ಟು, ಒಂದು 800 900 ರೂಪಾಯಿ ಕಟ್ ಮಾಡ್ತಾರೆ ನಿಮ್ಮ ಸಂಬಳದಲ್ಲಿ. ನಿಮಗೆ ಕೊಡೋದೆಷ್ಟು, 19,000ನೋ 18,000ನೋ ಕೊಡ್ತಾರೆ. ಇಷ್ಟು ಸಂಬಳದಲ್ಲಿ ಯಾಕೆ ನೀವು ಇಷ್ಟು 20,000 ಕೊಟ್ಟು ಸೇರ್ಕೊಳ್ಳೋಂಥದ್ದು ಏನಿದೆ? ಇದು ಗೌರ್ಮೆಂಟು ಆಗಲ್ಲ ನಿಮಗೆ, ಸುಮ್ಮನೆ ಆಸೆ ತೋರಿಸ್ತಾರೆ. ನಾನು ಕೇಳ್ಪಟ್ಟಂಗೆ ಎಷ್ಟೋ ಜನ ಚಾಲಕರು ಜಮೀನು ಮಾರಿ 2-2 ಲಕ್ಷ ಜಮೀನು ಮಾರಿ 2-2 ಲಕ್ಷ ದುಡ್ಡು ರೆಡಿ ಮಾಡಿ ಇಟ್ಕೊಂಡವ್ರಂತೆ ಗೌರ್ಮೆಂಟಿಗೆ ಸೇರ್ಕೊಂಬಿಡೋಕ್ಕೆ. ಇದು BMTC ಮತ್ತು KSRTC ಇವು ಒಂದು ಕಂಪನಿ ಅಷ್ಟೇ, ಗೌರ್ಮೆಂಟ್ದಲ್ಲ. ಗೌರ್ಮೆಂಟು ನಡೆಸ್ತಾ ಇದೆ. ನಿಮ್ಮನ್ನು ಯಾವತ್ತೂ ಕೂಡ ಗೌರ್ಮೆಂಟಿಗೆ ಸೇರ್ಕೊಳ್ಳಲ್ಲ. 20 ವರ್ಷದಿಂದ 50 ವರ್ಷದಿಂದ ಮಾಡ್ಕೊಂಬಂದಿದ್ದಾರೆ, ಅವ್ರಿಗನ್ನ ಈಗಲೂ ಕೂಡ ಅವರಿಗೆ ಒದ್ದಾಡ್ತಾ ಇದ್ದಾರೆ. ದಯವಿಟ್ಟು ನೀವು ಏನು ಮಾಡ್ತೀರಿ ಯೋಚನೆ ಮಾಡಿ. ಯಾಕಂದರೆ ನಿಮಗೆ ಆಸೆ ಇದೆ, ನಾನು ಹೋಗಬೇಕು, ದುಡಿಬೇಕು, ಏನೋ ಇವಾಗ ಹೋಗಿ ಸೇರ್ಕೊಂಬಿಟ್ರೆ ಒಂದು 4-5 ವರ್ಷ ಕೆಲಸ ಮಾಡಿಬಿಟ್ರೆ ನನ್ನನ್ನು ಪರ್ಮನೆಂಟ್ ಮಾಡ್ಕೊಂಬಿಡ್ತಾರೆ. ಅದು ನಿಮ್ಮ ದಡ್ಡತನ. ಯಾವುದೇ ಕಾರಣಕ್ಕೂ ನಿಮ್ಮನ್ನು ಪರ್ಮನೆಂಟ್ ಮಾಡ್ಕೊಳ್ಳಲ್ಲ. ಯಾಕಂದರೆ ಕಾಂಟ್ಯಾಕ್ಟ್ ಬೇಸಿಕ್ಕಿಂದ ತಗೊಂಡಿರ್ತಾರೆ. ಅದರಿಂದ ಒಬ್ಬೊಂದು ಕಾಂಟ್ಯಾಕ್ಟ್ ಮುಗಿದ್ರೆ ಇನ್ನೊಬ್ಬ ಸರ್ಕಾರಕ್ಕೆ ಜಾಸ್ತಿ ಲಂಚ ಕೊಟ್ಟರೆ ಅದು ಬೇರೆಯವ್ರಿಗೆ ಹೋಗುತ್ತೆ. ಯಾಕಂದ್ರೆ ಸರ್ಕಾರಗಳು ಒಂದೇ ಇರಲ್ಲ, ಸರ್ಕಾರಗಳು ಚೇಂಜ್ ಆಗ್ತಾ ಇರ್ತವೆ, ಯಾವಾಗ ಚೇಂಜ್ ಆಗ್ತಾವೋ ಗೊತ್ತಿಲ್ಲ. ಈ ಸರ್ಕಾರಗಳನ್ನು ನಂಬಿಕೊಂಡು ನೀವು ಅವರಿಗೆ 20,000 ಕೊಟ್ಟು ಸೇರ್ಕೊಂಡ್ರೆ ನಿಮ್ಮ 20,000 ಮುಂಡ ಮುಚ್ಕೊಂಡು ಹೋಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ನಿಮ್ಮ ಕೆಲಸ ಪರ್ಮನೆಂಟ್ ಆಗುವುದಿಲ್ಲ. ನಿಮ್ಮಿಷ್ಟ ಅದು ಹೋಗೋದು ಬಿಡೋದು. ನಿಮ್ಮ ದುಡ್ಡಿದ್ರೆ ನೀವು ಕೊಟ್ಟು ಹಾಳು ಮಾಡ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಎಲ್ಲರಿಗೂ ಆಸೆ ಇರುತ್ತೆ, ಯಾರು ತಂದೆ ತಾಯಿ ಮಕ್ಕಳು ಕೇಳಲ್ಲ, ಏ ನನಗೆ ನಾಳೆ ಗೌರ್ಮೆಂಟ್ ಆಗಿಬಿಡುತ್ತೆ, ನಿಮಗೆ ಆಸೆ ತೋರಿಸ್ತಾರೆ, ಪರ್ಮನೆಂಟ್ ಆಗುತ್ತೆ, 5 ವರ್ಷ ಮಾಡಿ ಪರ್ಮನೆಂಟ್ ಮಾಡ್ತೀವಿ, 10 ವರ್ಷ ಮಾಡಿ ಪರ್ಮನೆಂಟ್ ಮಾಡ್ತೀವಿ. ಇವತ್ತು ನೀವು ಸೇರ್ಕೊಳ್ಳೋದಕ್ಕಿಂತ ಮುಂಚೆ ಹೋಗಿ ಕೇಳಿ, 30 ವರ್ಷ ಕೆಲಸ ಮಾಡಿದ್ದಾರೆ, 25 ವರ್ಷ ಕೆಲಸ ಮಾಡಿದ್ದಾರೆ, ಯಾವ ರೀತಿ ಕಷ್ಟ ಇದೆ, ಯಾವ ರೀತಿ ನೋಡ್ಕೊತ ಇದ್ದಾರೆ ಸರ್ಕಾರದವರು, ಹೋಗಿ ಕೇಳಿ. ಅದು ಸರ್ಕಾರದ ಕಂಪ್ನಿಗಳು ಮಾತ್ರ, ಅದು ಸರ್ಕಾರ ನಡೆಸ್ತಾ, ಸರ್ಕಾರ ಒಂದು ಕಂಪ್ನಿ ಸಮೇತ ನಡೆಸ್ತಾ ಇದೆ, ಇದು ಸರ್ಕಾರದ್ದಲ್ಲ ಇದು, ಗೊತ್ತಾಯ್ತಾ? ಸರ್ಕಾರ ಬಂಡವಾಳ ಆಗ್ತಾ ಇದೆ, ಅದನ್ನು ನಡೆಸ್ತಾ ಇರೋದು ಒಂದು ಸಂಸ್ಥೆ, ಸಾರಿಗೆ ಸಂಸ್ಥೆ ಅಷ್ಟೇ. ನಿಮ್ಮನ್ನು ಯಾರೂ ಪರ್ಮನೆಂಟ್ ಮಾಡ್ಕೊಳ್ಳಲ್ಲ. ಇಷ್ಟು ವರ್ಷದಿಂದ ಪರ್ಮನೆಂಟ್ ಆಗದೇ ಇರೋರು ಈಗ ನೀವು 20,000 ಕೊಟ್ಟು ಸೇರ್ಕೊಂಬಿಟ್ರೆ ನೀವು ಪರ್ಮನೆಂಟ್ ಆಗಿಬಿಡ್ತಾರಾ? ಪರ್ಮನೆಂಟ್ ಮಾಡ್ಕೊಂಬಿಡ್ತಾರಾ?
ಯಾಕೆ ಸುಮ್ಮನೆ ಇರೋ ದುಡ್ಡನ್ನ ಹಾಳು ಮಾಡ್ಕೊಂತೀರಿ? ಇರೋ ದುಡ್ಡನ್ನ ಯಾಕೆ ವೇಸ್ಟ್ ಮಾಡ್ಕೊಂತೀರಿ? ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತ ಇದೀನಿ. ಈ ಥರ 20-20 ಸಾವಿರ ಕೊಟ್ಟು ಕೆಲ್ಸಕ್ಕೆ ಹೋಗಿ ಯಾಕೆ ಸೇರ್ಕೊಂತೀರಾ? ಅಷ್ಟೊಂದು ದುಡ್ಡಿದೆ ನಿಮ್ಮ ಹತ್ರ. ಆಮೇಲೆ ಇನ್ನೊಂದು ವಿಷಯ ಕೇಳ್ಪಟ್ಟೆ, ಎಷ್ಟೋ ಜನ 2-2 ಲಕ್ಷ ಕೊಡೋಕ್ಕೂ ರೆಡಿ ಇದ್ದಾರಂತೆ ಪರ್ಮನೆಂಟ್ ಮಾಡಿಸ್ಕೊಳ್ಳೋಕ್ಕೆ. 2-2 ಲಕ್ಷ ಏನು ಬಂದು ಒಂದು 2-3 ವರ್ಷ ಕೆಲಸ ಮಾಡಿರೋದು, ಆಮೇಲೆ ಪರ್ಮನೆಂಟ್ ಮಾಡ್ಕೊಂಬಿಡೋದು. ಏನದು ನಿಮ್ಮ ಸೆಂಟ್ರಲ್ ಗೌರ್ಮೆಂಟ್ ಕೆಲಸನದು ನಿಮ್ಮನ್ನು ಪರ್ಮನೆಂಟ್ ಮಾಡ್ಕೊಳ್ಳೋಕ್ಕೆ? ಆಮೇಲೆ ಈ ಕಂಡೀಷನ್ಗಳು ಹೆಂಗವೆ ಅಂದರೆ, ಈ 20,000 ಕೊಟ್ಟು ಸೇರ್ಕಂತಾರಲ್ಲ ನೀವು, ನಿಮ್ಮ ಕಂಡೀಷನ್ ಹೆಂಗೆ ಗೊತ್ತಾ? ಬಸ್ಸು ಏನಾರ ಆದರೆ ಅದಕ್ಕೆ ನೀವೇ ಕಾರಣ. ಈ ಬಸ್ಸು ನೀವು ಗುದ್ದಿದ್ದೀರೋ ಇಲ್ಲ ನಿಮ್ಮನ್ನು ಬಂದು ಗುದ್ದಿದ್ದೀರೋ ಗೊತ್ತಿಲ್ಲ, ಅದು ಆ ಥರ ಅಗ್ರಿಮೆಂಟ್ ಮಾಡಿಸ್ಕೊಂತಾರೆ. ಬಸ್ಗೆ ಅವರೇ ಬಂದು ಗುದ್ದಿದ್ರು ಕೂಡ ಅದಕ್ಕೆ ನಿಮ್ಮ ಸಂಬಳ ಕಟ್ಟಾಗುತ್ತೆ. ಇವತ್ತು ನೋಡ್ತಾ ಇದ್ದೀರಲ್ಲ, ಇವತ್ತು ಹಳ್ಳಿಲಿ ಸೈಕಲ್ ಇದ್ದು ಇವತ್ತೆಲ್ಲ ಕಡೆ ದ್ವಿಚಕ್ರ ವಾಹನಗಳು ಆಗ್ಬಿಟ್ಟಿದ್ದಾವೆ. ಎಲ್ಲ ಹೆಂಗ್ ಬೇಕಂಗೆ ಗಾಡಿ ಓಡಿಸ್ತಾರೆ, ಟೂ ವೀಲರ್ ಓಡಿಸೋರು ಯಾರೂ ಕೂಡ 90% ಜನ ನೆಟ್ಟಿಗೆ ಗಾಡಿ ಓಡಿಸಲ್ಲ ಟೂ ವೀಲರ್ನವರು. ಅರ್ಥ ಮಾಡ್ಕೊಳ್ಳಿ, ಈ ದ್ವಿಚಕ್ರ ವಾಹನ ಸವಾರರು 90% ಯಾರೂ ಕೂಡ ಕರೆಕ್ಟಾಗಿ ಗಾಡಿ ಓಡಿಸಲ್ಲ. ಆ ಕಡೆಗೆ ಈ ಕಡೆಗೆ ಏನು ನೋಡಲ್ಲ, ಒಳ್ಳೆ ದೆವ್ವಗಳ ಥರ ಸ್ಟ್ರೈಟಾಗಿ ಹೋಗ್ಬಿಡ್ತವೆ. ಅದರಿಂದ ದಯವಿಟ್ಟು ಅವರೇ ಬಂದು ಗುದ್ದಿದ್ರು ಕೂಡ ಆ ಬಸ್ಗೆ ಏನು ಡ್ಯಾಮೇಜ್ ಆಗುತ್ತೋ ಅದನ್ನೆಲ್ಲ ನೀವೇ ಕಟ್ಕೊಡ್ಬೇಕು. ಅದನ್ನು ಸರ್ಕಾರ ಯಾವುದೇ ಕಾರಣಕ್ಕೂ ಕಟ್ಕೊಡುವುದಿಲ್ಲ. ಇದೆಲ್ಲ ರೀತಿ 11 ತಿಂಗಳು ಅಗ್ರಿಮೆಂಟ್ ಮಾಡಿಸ್ಕೊಂತಾರೆ. 11 ತಿಂಗಳು ಒಳಗಡೆ ಒಂದು ಏನಾರ ಕಾಂಟ್ಯಾಕ್ಟ್ ಕ್ಯಾನ್ಸಲ್ ಆದರೆ ನಿಮ್ಮದು ಕೂಡ ಕ್ಯಾನ್ಸಲ್ ಆಗುತ್ತೆ. ಸೇರ್ಕೊಳ್ಳುವಾಗ ಭಾಳ ಎಚ್ಚರಿಕೆಯಿಂದ ಸೇರ್ಕೊಳ್ಳಿ. ಯಾಕಂದರೆ ಕೆಲಸ ಮಾಡಬೇಕು, ಜೀವನ ಮಾಡಬೇಕು. ಅದರಿಂದ ಪ್ರತಿಯೊಬ್ಬರಿಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ಇವತ್ತು ಎಲ್ಲ ನಾವು ಬಕ್ರನೇ ಆಗ್ತಾಯಿದ್ದೀವಿ. ಎಲ್ಲ ಕಡೆ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಬಕ್ರ ಆಗ್ತಾಯಿದ್ದೀವಿ ಹೊರತು ಬಡವರಿಗೆ ಒಳ್ಳೇದಾಗ್ತಾ ಇಲ್ಲ. ಯಾಕಂದರೆ ನಾವು ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷಗಳನ್ನು ಆಯ್ಕೆ ಮಾಡ್ಕೊತಿಲ್ಲ. ಅದರಿಂದ ನಾವಿಂಥ ಕಷ್ಟಗಳನ್ನು ಅನುಭವಿಸ್ಬೇಕಾಗಿದೆ. ಅನುಭವಿಸ್ರಿ, ಒಳ್ಳೇದಾಗಲಿ. ನಮಸ್ಕಾರ. ಸೇರ್ಕೊಳ್ಳೋಕ್ಕಿಂತ ಮುಂಚೆ 100 ಸತಿ ಯೋಚನೆ ಮಾಡಿ ಅಂತ ಕೇಳ್ಕೊತ ಇದ್ದೀನಿ. ನಮಸ್ಕಾರ.